ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಬಿಳಿರಂಗನ ಬೆಟ್ಟದ ಚಿಕ್ಕ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ. ಯಳಂದೂರು ತಾಲೂಕಿನ ಪ್ರಸಿದ್ಧ ಯಾತ್ರಾ ಸ್ಥಳವಾದ ಬಿಳಿರಂಗ ಬೆಟ್ಟದಲ್ಲಿ ಜನವರಿ ಹದಿನೈದರಂದು ಜರುಗುವ ಸಂಕ್ರಾಂತಿ ಚಿಕ್ಕ ಜಾತ್ರೆಗೆ ಸಕಲ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಿದ್ಧತೆ ನಡೆಸಬೇಕು. ವೈಭವದ ಸಂಕ್ರಾಂತಿ ಉತ್ಸವಕ್ಕೆ ದೇವಾಲಯದ ಸಿಬ್ಬಂದಿ ವ್ಯವಸ್ಥೆಯನ್ನ ಮಾಡಿಕೊಳ್ಬೇಕು ಅಂತ ಶಾಸಕ ಎಆರ್ ಕೃಷ್ಣಮೂರ್ತಿಯವರು ಸೂಚನೆಯನ್ನ ನೀಡಿದ್ದಾರೆ. ಈ ಸಭೆಯಲ್ಲಿ ಎಡಿಸಿ ಗೀತಾ ಹುಡೇದ, ಉಪವಿಭಾಗಾಧಿಕಾರಿ ಮಹೇಶ್, ಡಿವೈಎಸ್ಪಿ ಧರ್ಮೇಂದ್ರ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎಂಎನ್ ಶಶಿಧರ್, ಸಿಪಿಐ ಶ್ರೀಕಾಂತ್, ದೇವಾಲಯದ ಪಾರುಪತ್ತೆಗಾರ ರಾಜು, ಶೇಷಾದ್ರಿ ಪಿಎಸ್ಐ ಹನುಮಂತ ಉಪ್ಪಾರ್ ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭಾಗವಹಿಸಿದ್ರು. ವರದಿ S Puttaswamy Honnur, news twenty six Kannada, Chamarajanagar.
ಇಲಾಖೆ ಅಧಿಕಾರಿಗಳಿಗೆ ನೀವು ಜಾತ್ರೆ ಹದಿನೈದನೇ ತಾರೀಕು
ಕಾಲೆಲ್ಲ ಸರಿ ಇತ್ತಾ? ಫ್ರ್ಯಾಕ್ಚರ್ ಆಗಿತ್ತಲ್ಲ?
ಇಲ್ಲ ಸರ್, ಕಾಲು ಕೊಯ್ಲಿ ಸ್ಟಿಕ್ ಇಟ್ಕೊಂಡಿದ್ದೀನಿ.
ಹದಿನೈದನೇ ತಾರೀಕು ಜಾತ್ರೆ ಇದ್ರೂ ಕೂಡ ಹನ್ನೆರಡನೇ ತಾರೀಕಿಂದ ಹದಿನೆಂಟನೇ ತಾರೀಕಿನವರೆಗೆ ಎಲ್ಲ ಬರುವಂಥ ಸಾರ್ವಜನಿಕರಿಗೆ ಶುದ್ಧ ಕುಡಿಯುವ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು. ಇಲ್ಲಿ ಪ್ರಸ್ತುತ ಇರುವ ಮೂರು ಬೋರ್ವೆಲ್ಗಳು ದುರಸ್ತಿಪಡಿಸುವುದಕ್ಕೆ ಎಷ್ಟು ವರ್ಕಿಂಗ್ ಇದೆ, ಎಷ್ಟು ನಾನ್ ವರ್ಕಿಂಗ್ ಇದೆ?
ಇಲ್ಲ, ಎಲ್ಲ ವರ್ಕಿಂಗ್ ಇದೆ. ಮೂರು ಬೋರ್ವೆಲ್ಲಲ್ಲಿ ಸ್ವಲ್ಪ ನೀರು ಕಡಿಮೆ ಆಗಿದೆ. ಅದು ಈಲ್ಡ್ ಸ್ವಲ್ಪ ಕಡಿಮೆ ಆಗಿದೆ, ಅದು ರೆಡಿ ಮಾಡಿಸ್ತೀನಿ ಸರ್.
ಈಲ್ಡ್ ಇಲ್ವಾ?
ಈಗ ನಾವು ಸಿರಿಕಲ್ಚರ್ ಮಿನಿಸ್ಟರ್ ಪರ್ಮಿಷನ್ ಕೊಡಿಸ್ನಪ್ಪ, ಬೋರ್ ಆಯ್ತಾ ಅದು?
ಯಾವುದು? ಇಲ್ಲ, ಇಲ್ಲ, ಆಗಿಲ್ಲ ಸರ್.
ಅದು ಅಪ್ರೂವಲ್ ಕೊಡ್ಸಿದ್ರಲ್ರಿ?
ಎಸ್ ಸರ್, ಮಾಡಿಸ್ತೀನಿ.
ಮಿನಿಸ್ಟರ್ನ ಕ್ಲಿಯರ್ ಮಾಡಿಸಿದ್ರಲ್ಲ?
ಎಸ್ ಸರ್, ಮಾಡಿಸ್ತೀನಿ ಸರ್.
ಟೆಂಪಲ್ ಅವರು ಕೇಳ್ಕೊಂಡಾಗ ಯಾಕೆ ಬೋರ್ ಕೊಡ್ಸಿಲ್ಲ?
ಹೌದು.
R B I sir, R B I ಬಂದು ಪಿ ಡಬ್ಲ್ಯೂ ಡಿ.
ಏನಾಗಿದೆಪ್ಪ?
ಸರ್.
ಆರ್ ಬಿ ಐನವ್ರಿಗೆ.
R B I.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.